ಹಾಗೆ ಎಲ್ರಿಗೂ ನಮಸ್ಕಾರ. ಸೊ RCB qualify ಆಗಿದೆ 2025ನ IPL play ಆಫ್ಗೆ ಅಂತಾನೆ ಹೇಳ್ತೀನಿ. GT ಗೆಲ್ತಿದ್ದಂಗೆನೆ ಸೊ ಮೂರು ತಂಡಗಳು ಕ್ವಾಲಿಫೈ ಆಗಿದ್ದಾವೆ, GT, RCB and Punjab ತಂಡಗಳು. ಸೊ ಇವತ್ತು ನಾ ಒಂದು GT win ಜೊತೆಗೆ ಸೊ ಕ್ವಾಲಿಫೈ ಆಗಿರುವಂಥದ್ದು 2025ರ IPL play ಆಫ್ಗೆ ಅಂತಲೇ ಹೇಳ್ತೀನಿ. ಆ್ಯಂಡ್ ನಾಲ್ಕನೇ ಸ್ಥಾನಕ್ಕೆ ಮೂರು ತಂಡಗಳು ಹೊಡೆದಾಡಬೇಕಾಗುತ್ತೆ. ಒಂದು LSG, ಇನ್ನೊಂದು DC and ಇನ್ನೊಂದು MI. ಉಳಿದಿರುವಂಥ ಎಲ್ಲ ಪಂದ್ಯಗಳು ಕೂಡ ಯಾವ ತಂಡ ಗೆಲ್ಲುತ್ತೆ, ಸೊ ಆ ಒಂದು ಲೆಕ್ಕಾಚಾರದ ಮೇಲೆ, ಜೊತೆಗೆ ನೆಟ್ ರನ್ ರೇಟ್ ಮೇಲೆ, ಸೊ ಆ ತಂಡ ಸೊ ಪ್ಲೇ ಆಫ್ಗೆ ಹೋಗುತ್ತೆ ಅಂತಾನೆ ಹೇಳ್ಬೋದು. ಆ್ಯಂಡ್ ಅದ್ರ ಬಗ್ಗೆ, ಪಾಯಿಂಟ್ಸ್ ಟೇಬಲ್ ಬಗ್ಗೆ ನಾಳೆ ಇನ್ನೊಂದು ವಿಡಿಯೋ ಬೇಕಾದರೆ ಮಾಡ್ತೀನಿ. ಬಟ್ ಇವತ್ತು GT ತಂಡ ಸೊ DC ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದೆ ಇವತ್ತಿನ ಒಂದು ಈವ್ನಿಂಗ್ ಮ್ಯಾಚಲ್ಲಿ ಅಂತಾನೆ ಹೇಳ್ಬೋದು. 200 ರನ್ಸ್ನ ವಿತೌಟ್ ಲಾಸಲ್ಲಿ ವಿನ್ ಮಾಡಿರುವಂಥದ್ದು, ಇನ್ನೂ ಒಂದು ಓವರ್ನ ಬಾಕಿ ಇರಿಸ್ಕೊಂಡು. And Shubman Gill and Sai Sudarshan, oh my god, ಎಂಥ ಬ್ಯಾಟಿಂಗು, ಎಂಥ ಬ್ಯಾಟಿಂಗು! ಆ್ಯಂಡ್ ಸೆಂಚುರಿ ಕೂಡ ಮಾಡ್ತಾರೆ ನಮ್ಮ ಸಾಯಿ ಸುದರ್ಶನ್. 108 ರನ್ನು 61 ಬಾಲಲ್ಲಿ, 177 ಸ್ಟ್ರೈಕ್ ರೇಟ್ ಒಂದಿಗೆ 108 ರನ್ಗಳನ್ನು ಮಾಡ್ತಾರೆ. ಆ್ಯಂಡ್ ಎರಡನೇ ಶತಕ ಅವ್ರದ್ದು ಈ IPL ಹಿಸ್ಟ್ರಿನಲ್ಲಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಶುಭ್ಮನ್ ಗಿಲ್ ಅವರು 93 ಇನ್ 53 ಬಾಲಲ್ಲಿ, ಮೂರು ಬೌಂಡ್ರಿ, ಏಳು ಸಿಕ್ಸರ್ಗಳು, 175 ಸ್ಟ್ರೈಕ್ ರೇಟಲ್ಲಿ. ಅಬ್ಬಾ, ಎಂಥ ಬ್ಯಾಟಿಂಗ್! ಹಿಸ್ಟ್ರಿ ಅಂತಲೇ ಹೇಳ್ಬೋದು, because opening partnership 200 runs ಯಾವತ್ತೂ ಕೂಡ IPL ಹಿಸ್ಟ್ರಿನಲ್ಲಿ ಚೇಸೇ ಮಾಡಿರಲಿಲ್ಲ. And first time in the history of IPL in 18 season, so ಇದು ಮೊದಲನೇ ಬಾರಿ ಆಗಿರುವಂಥದ್ದು. ಸೊ ಓಪನಿಂಗ್ ಜೋಡಿ ಸೊ 200 ರನ್ಗಳು ವಿತೌಟ್ ಲಾಸಲ್ಲಿ ಚೇಸ್ ಮಾಡಿರುವಂಥದ್ದು ಇದೇ ಮೊದಲ ಬಾರಿಗೆ. ಆ್ಯಂಡ್ ಈ ಕಡೆಗೆ ಬೌಲಿಂಗಲ್ಲಿ ಯಾರೂ ಕೂಡ ಎಫೆಕ್ಟಿವ್ ಆಗಿ ಅನಿಸ್ಲೇ ಇಲ್ಲ, because ಒಂದು ವಿಕೆಟ್ ಕೂಡ ತಗೊಳ್ಳೋಕ್ಕಾಗಿಲ್ಲ ನಮ್ಮ DC ಬೌಲಿಂಗಲ್ಲಿ ಅಂತಲೇ ಹೇಳ್ತೀನಿ. ಆ್ಯಂಡ್ ಮ್ಯಾಚ್ ಬಗ್ಗೆ ಮಾತಾಡೋದಾದರೆ, ಸೊ ಟಾಸ್ ಗೆದ್ದಂತಹ GT ಅವರು ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ, because Arun Jaitley stadium, Delhi ಸ್ಟೇಡಿಯಮಲ್ಲಿ so chasing ಸಿಕ್ಕಾಪಟ್ಟೆ ಈಸಿ ಆಗುತ್ತೆ. ಅದೇ ರೀತಿಯಲ್ಲಿ ಸೊ ಇಲ್ಲಿ ಬ್ಯಾಟಿಂಗ್ಗೆ ಇಳಿದಂತಹ ಸೊ DC ಅವರು ರಾಹುಲ್ ಅವರ ಅದ್ಭುತವಾದಂತಹ ಬ್ಯಾಟಿಂಗು. ಆ್ಯಂಡ್ ರಾಹುಲ್ ಅವರು ಇವತ್ತು ಓಪನಿಂಗ್ ಮಾಡ್ತಾರೆ ಡುಪ್ಲೆಸಿ ಒಂದು ಜೊತೆಗೆ. ಆ್ಯಂಡ್ ಫಸ್ಟ್ ವಿಕೆಟ್ ಬಿದ್ದೋಗುವಂಥದ್ದು ಡುಪ್ಲೆಸಿ ಅವ್ರದ್ದು. 16 ರನ್ಗೆ ಫಸ್ಟ್ ವಿಕೆಟ್ ಬೀಳುತ್ತೆ 3.2 ಓವರ್ಸಲ್ಲಿ. Because ಅಂದರೆ ಸ್ಟಾರ್ಟಿಂಗಲ್ಲಿ ಪವರ್ ಪ್ಲೇನಲ್ಲಿ ಅಂಥ ಒಂದು ರನ್ಗಳು ಕೂಡ ಬರೋದಿಲ್ಲ ಇವರಿಗೆ. ಸೊ 3.2 ಓವರ್ಸ್ ಆದಾಗ 16 ಫಾರ್ 1 ವಿಕೆಟ್ ಬಿದ್ದೋಗುತ್ತೆ ಡುಪ್ಲೆಸಿದ್ದು. ಸೊ ಸ್ಟಾರ್ಟಿಂಗಲ್ಲಿ ಹೊಡಿ ಬಡಿ ಆಟ ಆಡಲಿಲ್ಲ. ಬಟ್ ಯಾವಾಗ ಸೆಟ್ಲ್ ಆಗ್ತಾರೆ ರಾಹುಲ್ ಅವರು, ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಅಂತಾನೆ ಹೇಳ್ತೀನಿ ರಾಹುಲ್ ಕಡೆಯಿಂದ. ಬಟ್ ಇನ್ನು ಉಳಿದಂಥವ್ರು ಯಾರು ಕೂಡ ಅಂತ ಒಂದು ಅಗ್ರೆಸಿವ್ ಇನ್ನಿಂಗ್ಸ್ ಆಡಲಿಲ್ಲ. ಡುಪ್ಲೆಸಿ ಬೇಗ ಔಟ್ ಆಗ್ತಾರೆ, 5 ರನ್ನು 10 ಬಾಲಲ್ಲಿ. ಆ್ಯಂಡ್ ಅಭಿಷೇಕ್ ಪೊರೆಲು ಅಷ್ಟೇ, ಸೊ 30 ರನ್ನು 19 ಬಾಲಲ್ಲಿ. ಸೊ ಸ್ಟ್ರೈಕ್ ರೇಟ್ ಏನೋ ಒಂದು ಚೆನ್ನಾಗೇ ಇರುತ್ತೆ, ಬಟ್ ಬಿಗ್ ಇನ್ನಿಂಗ್ಸ್ ಆಡೋದ್ರಲ್ಲಿ ಅವರು ವಿಫಲ ಆದರು ಅಂತ ಹೇಳ್ಬೋದು. ಆ್ಯಂಡ್ ಅಕ್ಷರ್ ಪಟೇಲು ಅಷ್ಟೇ, 25 in 16 ball, so decent innings, 156 strike ರೇಟಲ್ಲಿ. So and stubs not out ಉಳ್ಕೊಂತಾರೆ, 10 ಬಾಲಲ್ಲಿ 21 ರನ್ಗಳನ್ನ ಮಾಡ್ತಾರೆ. ಬಟ್ ಹೈಲೈಟೆಡ್ ಅಂತಂದರೆ ರಾಹುಲ್ ಅವರ ಒಂದು 112 ರನ್ಗಳ ಒಂದು ಶತಕದ ಆಟ ಅಂತಲೇ ಹೇಳ್ತೀನಿ. 65 ಬಾಲಲ್ಲಿ 112 ರನ್ಗಳನ್ನ ಮಾಡ್ತಾರೆ, 14 ಬೌಂಡ್ರಿ ಆ್ಯಂಡ್ 4 ಸಿಕ್ಸರ್ಗಳು 172 ಸ್ಟ್ರೈಕ್ ರೇಟಲ್ಲಿ. ಸೊ ಇನ್ನು ಉಳಿದಂಥವ್ರು ಸ್ವಲ್ಪ ರನ್ಸ್ ಮಾಡಬೇಕಾಗಿತ್ತು ಇನ್ನೂ ಒಂದು ಸ್ವಲ್ಪ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಅಂತ ಅನಿಸುತ್ತೆ. Because 222 ಒಂದು 25+ ಆ ರೇಂಜಲ್ಲಿ ಇರಬೇಕಾಗಿತ್ತು. Because ಅಂದರೆ ಈ ಅರುಣ್ ಜೇಟ್ಲಿ ಸ್ಟೇಡಿಯಮು ಡೆಲ್ಲಿದು ಅಂತಂದಾಗ ಚೇಸಿಂಗ್ ಅಂತ ಬಂದಾಗ ಸೊ ಅಲ್ಲಿ ಆರಾಮಾಗಿ ಚೇಸ್ ಮಾಡುವಂಥ ಎಲ್ಲ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಇವಾಗ ಆಲ್ರೆಡಿ ಚೇಸ್ ಕೂಡ ಮಾಡಿದ್ದಾರೆ. ಸೊ ಹಾಗಂದಾಗ 220 ಆ್ಯಂಡ್ 230 ಅಂತ ಮಾಡಲೇಬೇಕಾಗುತ್ತೆ. Because ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಸ್ಟಾರ್ಕ್ ಇಲ್ಲ. ಸೊ ಅಂಥ ಟೈಮಲ್ಲಿ ಸೊ ಈ ಎಲ್ಲ ಮೂರು ಜನ ಪೇಸರ್ಗಳು ಕೂಡ ಹೊಸಬರೇ ಆಗಿರೋದ್ರಿಂದ ಸೊ ಎಲ್ಲೋ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತ ಅನಿಸುತ್ತೆ. Because Mukesh Kumar ಕೂಡ ಇಲ್ಲ, ಸೊ ಸ್ಟಾರ್ಕ್ ಕೂಡ ಇಲ್ಲ. ಸೊ ಇಂಥದ್ರಲ್ಲಿ ಸೊ ಸ್ಟಾರ್ಟಿಂಗಲ್ಲಿ ವಿಕೆಟ್ ತಗೊಳ್ಳೋದ್ರಲ್ಲೂ ಕೂಡ ಒಂದು DC ತಂಡ ವಿಫಲ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ರಾಹುಲ್ ಅವರ ಅದ್ಭುತವಾದ ಬ್ಯಾಟಿಂಗಿಂದ 199 ರನ್ಗಳನ್ನ ಮಾಡ್ತಾರೆ, 3 ವಿಕೆಟ್ಗಳನ್ನ ಕಳ್ಕೊಂಡು 200 ಒಂದು ಟಾರ್ಗೆಟ್ನ ಕೊಡ್ತಾರೆ ಸೊ GT ಅವರಿಗೆ. ಆ್ಯಂಡ್ ಬೌಲಿಂಗಲ್ಲಿ ತಗೊಳಕ್ಕೆ ಹೋದರೆ GT ಕಡೆಯಿಂದ ಸೊ ಸಿರಾಜ್ ಅವರು 4 ಓವರಲ್ಲಿ 37 ರನ್, ಯಾವುದೇ ವಿಕೆಟ್ ಕೂಡ ತೆಗೆಯಲ್ಲ. ಸೊ ಒಂದು ರೀತಿಯಲ್ಲಿ ಸ್ವಲ್ಪ ಎಕನಾಮಿನ ತೊಗೊಳಕ್ಕೆ ಹೋದರೆ 9.20 ಇದೆ. ಅರ್ಷದ್ ಖಾನ್ ತುಂಬ ಸ್ವಲ್ಪ ಚೆನ್ನಾಗಿ ಮಾಡಿದ್ರು, 2 ಓವರೇ ಅಷ್ಟೇ ಕೊಟ್ಟಿದ್ದವರಿಗೆ, 2 ಓವರಲ್ಲಿ 7 ರನ್ ಕೊಡ್ತಾರೆ ಆ್ಯಂಡ್ ಒಂದು ವಿಕೆಟ್ ಕೂಡ ತೆಗಿತಾರೆ. 3.5 ಎಕಾನಮಿ ಇದೆ, ತುಂಬ ಚೆನ್ನಾಗೇ ಮಾಡಿದ್ದಾರೆ. ಬಟ್ ರಬಾಡ ಸಿಕ್ಕಾಪಟ್ಟೆ ದುಬಾರಿ ಆದರು. ಆ್ಯಂಡ್ 2 ಓವರಲ್ಲಿ 34 ರನ್ನು, 17ರ ಎಕಾನಮಿ ಇದೆ, ಸಿಕ್ಕಾಪಟ್ಟೆ ದುಬಾರಿ ಆದರು. ಆ್ಯಂಡ್ ಪ್ರಸಿದ್ಧ ಕೃಷ್ಣ ಸೊ ಸರ್ಪ್ರೈಸಿಂಗ್ ಅಂತ ಅನ್ಸುತ್ತೆ. ಸೊ 4 ಓವರಲ್ಲಿ 40 ರನ್ನು, ಸಿಕ್ಕಾಪಟ್ಟೆ ದುಬಾರಿ ಆದರು ಅವರು. ಎಕಾನಮಿ ರೇಟ್ ತೊಗೊಳಕ್ಕೆ ಹೋದ್ರೆ 10 ಇದೆ. ಸೊ ಅದು ಬಿಟ್ಟರೆ ಸಾಯಿ ಕಿಶೋರ್ ಕೂಡ ದುಬಾರಿ ಆದರು ಇವತ್ತು. ಸೊ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಡೀಸೆಂಟಾಗಿ ಮಾಡಿರೋವಂಥದ್ದು ಅಂತಂದರೆ ಸೊ ಅಲ್ಲಿ ನಮ್ಮ ಅರ್ಷದ್ ಖಾನ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನು ಮಿಕ್ದವರೆಲ್ಲರೂ ಕೂಡ ಸೊ ಚೆನ್ನಾಗೇ ಬಡಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಒಂದು ಚೇಸ್ನ ಬೆನ್ನತ್ತದಂತಹ ನಮ್ಮ GT ಅವರು ಮೊದಲೇ ಹೇಳ್ದಂಗೆ ಯಾವ ರೇಂಜಿಗೆ ರುಬ್ಬಿದ್ರು ಅಂತಂದರೆ ಒಂದೇ ಒಂದು ಮಿಸ್ ಆಗಿರೋವಂಥ ಶಾಟ್ಗಳಿಲ್ಲ, ಎಡ್ಜ್ ಆಗಿಲ್ಲ, ಏನೂ ಇಲ್ಲ, ಕ್ಲೀನಾಗಿ ಸೊ ಮಿಡ್ಲ್ ಆಫ್ the ಬ್ಯಾಟಲ್ಲಿ so bat ಮಾಡಿದಂಥದ್ದು. ಸೊ ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್ ಯಾವ ರೀತಿಯಲ್ಲಿ ವರ್ಣಿಸಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಯಾರ್ಯಾರು ನೋಡಿದರೆ ಮ್ಯಾಚ್ ನಿಮ್ಗೆ ಗೊತ್ತಾಗಿರುತ್ತೆ ಅವರ ಬ್ಯಾಟಿಂಗ್ ಯಾವ ರೀತಿಯಲ್ಲಿ ಇತ್ತು ಅಂತ. ಅಂದರೆ ಈ ಒಂದರ ಅಡ್ಡದಿಡ್ಡಿ ಹೊಡೆಯುವಂಥ ಬ್ಯಾಟಿಂಗು ಇಲ್ಲ, ಕ್ರಿಕೆಟಿಂಗ್ ಶಾಟ್ಗಳನ್ನು ನೀಟಾಗಿ ಆಡ್ಕೊಂಡು ಸೊ ಗ್ರೌಂಡ್ ಶಾಟ್ ಆಡ್ಕೊಂಡು, ಅದರಲ್ಲೂ ಮುಖ್ಯವಾಗಿ ಸಾಯಿ ಸುದರ್ಶನ್ ಎಂಥ ಬ್ಯಾಟಿಂಗ್ ಗುರು ಆ ಮನುಷ್ಯಂದು, ಬೌಂಡ್ರಿಗಳನ್ನ ತೊಗೊತಾರೆ ಆ್ಯಂಡ್ ಟೆಂಪ್ರಮೆಂಟು, ಆ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ರೆ ನನ್ನ ಪ್ರಕಾರ ಇವ್ರನ್ನ ಸೀದಾ ಇಂಟರ್ನ್ಯಾಷನಲ್ ಆಟಕ್ಕೆ ತೊಗೊಂಡು ಹೋಗಲೇಬೇಕು ಗುರು. ಶುಭ್ಮನ್ ಗಿಲ್ ಒಂದು ಕಡೆಗೆ ಎಷ್ಟೋ ಇಂಟರ್ನ್ಯಾಷನಲ್ ಮ್ಯಾಚಸ್ಗಳನ್ನ ಆಡಿದ್ದಾರೆ, ಸೊ ಪಂದ್ಯಗಳು ಆಡಿದ್ದಾರೆ, ಆ ಒಂದು ಅನುಭವ ಇದೆ. ಬಟ್ ಸಾಯಿ ಸುದರ್ಶನ್ ಇನ್ನೂ ಇಂಡಿಯಾಗೆ ಆಡಿಲ್ಲ. ಸೊ ಇಂಥ ಟೈಮಲ್ಲಿ ಸೊ ಆ ಒಂದು ಟೆಂಪ್ರಮೆಂಟ್ ತೋರಿಸೋದಿದೆಯಲ್ಲ, ಎಲ್ಲೂ ಹರಿ ಬರಿ ಮಾಡಲಿಲ್ಲ, ಎಲ್ಲೂ ಸೊ ಆ ಒಂದು ಹರಿ ಮಾಡಬೇಕು ಅಂತ ರನ್ ಬೇಗ ಮುಗಿಸ್ಬೇಕು ಅನ್ನೋದಿರಲಿಲ್ಲ. ಕ್ಲೀನ್ ಆಗಿರೋವಂಥ ಒಂದು ಆಟ ಅಂತಲೇ ಹೇಳ್ತೀನಿ. ಸೂಪರ್ ಆಗಿರುವಂಥ ಬ್ಯಾಟಿಂಗು ಸಾಯಿ ಸುದರ್ಶನ್ ಆ್ಯಂಡ್ ಶುಭ್ಮನ್ ಗಿಲ್ ಅವ್ರದ್ದು ಅದ್ಭುತ ಅಂತಲೇ ಹೇಳ್ತೀನಿ. ಆ್ಯಂಡ್ ಮೊದಲೇ ಆದಂಗೆ ಅಕ್ಷರ್ ಪಟೇಲ್ ಅದು ಒಂದು ಏನು ಬಳಗ ಇದೆ. ಸೊ ಬೌಲಿಂಗಲ್ಲಿ ಯಾರೂ ಕೂಡ ಅಂತ ಎಫೆಕ್ಟಿವ್ ಅಂತ ಅನ್ನಿಸ್ಲೇ ಇಲ್ಲ. ಮುಸ್ತಫಿಜುರ್ ರೆಹಮಾನು ಸೊ ಅವರೊಬ್ಬರದು ಎಕನಾಮಿ ರೇಟ್ ಕಡಿಮೆ ಇದೆ ಬಿಟ್ಟರೆ ಇನ್ಯಾರು ವಿಕೆಟೇ ತಗೊಳ್ಳಿಲ್ಲ, because ವಿಕೆಟೇ ಹೋಗಲಿಲ್ಲ. ಸೊ ಮುಸ್ತಫಿಜುರ್ ರೆಹಮಾನು ಸೊ ಸ್ಟಾರ್ಕ್ ಬದಲಾಗಿ ಅವ್ರನ್ನ ಸೊ ಟ್ರೇಡ್ ಮಾಡಿರುವಂಥದ್ದು, ಟ್ರೇಡ್ ಅಲ್ಲ ರಿಪ್ಲೇಸ್ಮೆಂಟ್ ಮಾಡಿರುವಂಥದ್ದು. ಸೊ 3 ಓವರಲ್ಲಿ 24 ರನ್ ಕೊಡ್ತಾರೆ, ಡೀಸೆಂಟ್ ಬೌಲಿಂಗ್ ಅಂತಲೇ ಹೇಳ್ಬೋದು. ಬಟ್ ವಿಕೆಟ್ ತೆಗೆಯುವಂಥ ಬೌಲರ್ ಬೇಕಿತ್ತು. ಸೊ ಯಾರು ಕೂಡ ಆ ಒಂದು ಕೆಲಸ ಮಾಡಲಿಲ್ಲ ಅಂತಲೇ ಹೇಳ್ತೀನಿ. ಈ ಒಂದು ಗೆಲುವಿನೊಂದಿಗೆ ಮೂರು ತಂಡಗಳು ಕ್ವಾಲಿಫೈ ಆಗಿದ್ದಾವೆ. ಮೊದಲು ಹೇಳ್ದಂಗೆ RCB and PBKS ಜೊತೆಗೆ ಸೊ ಇವಾಗ GT. But ಈ ಒಂದು ಲೀಗ್ ಹಂತ ಮುಗಿಯುವಷ್ಟೊತ್ತಿಗೆ ಟಾಪ್ ಟೂನಲ್ಲಿ ಯಾರು ಇರ್ತವೆ ಅನ್ನೋದು ಕೂಡ ಇವಾಗ ಮತ್ತೆ ಅದು ಒಂದು ಕ್ಯೂರಿಯಸ್ ಹುಟ್ಕೊಳ್ಳುತ್ತೆ ಅಂತಲೇ ಹೇಳ್ತೀನಿ. ಸೊ ಒಟ್ಟಿನಲ್ಲಿ ಇವತ್ತು ಅದ್ಭುತವಾಗಿ ಆಡಿರುವಂಥದ್ದು GT ತಂಡ. ಆ್ಯಂಡ್ ಒಂದು ರೀತಿಯಲ್ಲಿ DCಗೆ ಮಕಾಡೆನೇ ಮಲಗಿಸಿದ್ರು ಅಂತಲೇ ಹೇಳ್ತೀನಿ. ಬಟ್ DC ಅವರು ಸತತವಾಗಿ ಪಂದ್ಯಗಳನ್ನು ಸೋಲ್ತಾ ಇದ್ದಾರೆ. ಸೊ ಗೊತ್ತಿಲ್ಲ, ಅವ್ರೇನಾದರೂ ಮಿಸ್ ಆಗಿ ಸ್ಟಾರ್ಟಿಂಗಲ್ಲಿ ನಾಲ್ಕು ಪಂದ್ಯಗಳನ್ನು ಕಂಟಿನ್ಯೂಸ್ ಆಗಿ ಗೆದ್ದರು. ಬಟ್ ಇವಾಗ ನೋಡ್ತಾ ಇದ್ದಾರೆ, ಕಂಟಿನ್ಯೂಸ್ ಆಗಿ ಆಲ್ಮೋಸ್ಟ್ ಒಂದು ಐದು ಮ್ಯಾಚನ್ನು ಸೋತಿದ್ದಾರೆ. ಸೊ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಹೀಗೆ ಇನ್ನು ಎರಡು ಮ್ಯಾಚಲ್ಲಿ ಏನಾದರೂ ಸೋತ್ರೆ ಸೊ ಎಲಿಮಿನೇಟ್ ಕೂಡ ಆಗ್ಬೋದು ಅಂತಲೇ ಹೇಳ್ತೀನಿ. ಉಳಿದಿರುವಂಥ ಎಲ್ಲ ಪಂದ್ಯಗಳು ಕೂಡ ಗೆಲ್ಲಬೇಕಾಗುತ್ತೆ. GT ಆದರೂ ಆಗಿರ್ಬೋದು, ಸಾರಿ, GT ಅಲ್ಲ, ಸೊ ಇಲ್ಲಿ LSG ಆದರೂ ಆಗಿರ್ಬೋದು ಆ್ಯಂಡ್ MI ಆದರೂ ಆಗಿರ್ಬೋದು ಆ್ಯಂಡ್ DC ಆದರೂ ಆಗಿರ್ಬೋದು. DCದು ಇನ್ನೂ ಎರಡು ಪಂದ್ಯ ಬ್ಯಾಲೆನ್ಸ್ ಇದೆ ಆ್ಯಂಡ್ MIದು ಕೂಡ ಎರಡು ಪಂದ್ಯ ಬ್ಯಾಲೆನ್ಸ್ ಇದೆ. ಎರಡೂ ಪಂದ್ಯಗಳು ಕೂಡ, ಎರಡೂ ತಂಡಗಳು ಕೂಡ ಗೆಲ್ಲಬೇಕಾಗುತ್ತೆ. ಆ್ಯಂಡ್ LSGದು ಮೂರು ಪಂದ್ಯಗಳ ಬ್ಯಾಲೆನ್ಸ್ ಇದೆ. ಇನ್ ಕೇಸ್ LSG ಬರಬೇಕು ಅಂತಂದರೆ ಮೂರು ಪಂದ್ಯಗಳನ್ನ ಗೆದ್ದು ಕೂಡ ಸೊ ನೆಟ್ ರನ್ ರೇಟ್ನ ಇಂಪ್ರೂವ್ ಮಾಡ್ಕೊಬೇಕಾಗುತ್ತೆ. ಇಲ್ಲ ಅಂತಂದರೆ ಅವ್ರದ್ದು ಕೂಡ ತುಂಬ ಕಷ್ಟ ಆಗುತ್ತೆ. ಇವಾಗ MI ನೋಡೋಕೆ ಹೋದರೆ ಸೊ 12 ಪಂದ್ಯ ಆಡಿದೆ, 14 ಪಾಯಿಂಟ್ ಇದೆ. ಸೊ ಇನ್ನು ಎರಡು ಪಂದ್ಯ ಕೂಡ ಗೆದ್ದರೂ ಕೂಡ ಅದು 18 ಪಾಯಿಂಟ್ಗೆ ಹೋಗುತ್ತೆ. ಸೊ ಅವರು ಆರಾಮಾಗಿ ಒಂದು ಕ್ವಾಲಿಫಿಕೇಷನ್ ಆಗುತ್ತೆ. DC ತಂಡ ಸೊ ಎರಡು ಪಂದ್ಯಗಳು ಗೆದ್ದರೂ ಕೂಡ ಸೊ ಅವ್ರದ್ದು 17 ಪಾಯಿಂಟ್ ಆಗುತ್ತೆ ಅಷ್ಟೇ. ಸೊ ಅಲ್ಲಿ MI ಏನಾದರೂ ಎರಡು ಪಂದ್ಯ ಗೆಲ್ತು ಅಂತಂದರೆ DC ಎರಡು ಪಂದ್ಯ ಗೆದ್ದರೂ ಕೂಡ ಕಷ್ಟ ಇದೆ. ಸೊ ಇಂಥ ಟೈಮಲ್ಲಿ ಇಲ್ಲಿ LSG ಕೂಡ ಅಷ್ಟೇ. ಸೊ LSG ಇರುವಂಥ ಮೂರು ಪಂದ್ಯಗಳು ಗೆದ್ದರೂ ಕೂಡ ಅವ್ರದ್ದು 16 ಪಾಯಿಂಟ್ ಆಗುತ್ತೆ. ಸೊ ಒಂದು ಒಂದು ಪಂದ್ಯ ಸೊ MI ತಂಡ ಸೋಲ್ಲಬೇಕಾಗುತ್ತೆ. ಸೊ ಈ ರೀತಿಯ ಒಂದು ಸಿನಾರಿಯೋ ಇದೆ. ಸೊ ತುಂಬ ಒಂದು ಕಷ್ಟದ ಪರಿಸ್ಥಿತಿಲಿ ಇರುವಂಥದ್ದು. MIಗೆ ಒಂದು ಒಳ್ಳೆ ಚಾನ್ಸ್ ಇದೆ ಅಂತಲೇ ಹೇಳ್ತೀನಿ. Because ಅವರ ಒಂದು ನೆಕ್ಸ್ಟ್ ಎರಡು ಪಂದ್ಯಗಳು ತೊಗೊಳಕ್ಕೆ ಹೋದರೆ ಒಂದು DC ಜೊತೆಗಿದೆ, ಇನ್ನೊಂದು PBKS ಜೊತೆಗಿದೆ. ಸೊ DC ಜೊತೆ ಏನಾದರೂ ಮುಂಬೈ ತಂಡ ಗೆದ್ದರೆ ಸೊ ಡೈರೆಕ್ಟಾಗಿ DC ತಂಡ ಎಲಿಮಿನೇಟ್ ಆಗುತ್ತೆ. ಸೊ ನೋಡೋಣ ಯಾವ ರೀತಿಯಲ್ಲಿ ಆಗುತ್ತೆ ಅಂತ. ತುಂಬ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿರುವಂಥದ್ದು DC ಅವರು. ಆ್ಯಂಡ್ LSG ಕೂಡ ಅಷ್ಟೇ, ಒಳ್ಳೆ ಚಾನ್ಸ್ ಇರುವಂಥದ್ದು MIಗೆ. MI ತಂಡ ಏನಾದರೂ ಪ್ಲೇ ಆಫಿಗೆ ಬಂದರೆ ಇನ್ನು ಉಳಿದಂಥ ಮೂರು ತಂಡಗಳಿಗೆ ಉಳಿಗಾಲ ಇಲ್ದಂಗೆ ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.